ಉದ್ಭವ ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸುದ್ದಿಗೋಷ್ಠಿ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಯಾವೆಲ್ಲ ಕಾರ್ಯಕ್ರಮಗಳ ಆಯೋಜನೆ, ಸಮಗ್ರ ಮಾಹಿತಿ ನಿಮ್ಮ ನೆಚ್ಚಿನ ಕ್ರಾಂತಿನಾಡು ವಾಹಿನಿಯಲ್ಲಿ. ಇಂದಿನಿಂದ ಉದ್ಭವ ಬಸವೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭ. ಎಸ್ಸಿನು ಇಂದಿನಿಂದ ಬೈಲಹೊಂಗಲ ಪಟ್ಟಣದ ಧಾರವಾಡ ರಸ್ತೆಯಲ್ಲಿನ ಶ್ರೀ ಉದ್ಭವ ಬಸವೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಲಿದೆ. ಆಗಸ್ಟ್ 28 ಅಂದರೆ ಇಂದಿನಿಂದ ಸೆಪ್ಟೆಂಬರ್ 2ನೇ ತಾರೀಕಿನವರೆಗೂ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಗಂಗಪ್ಪ ಗುಗ್ಗರಿರವರು ನಮ್ಮ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿಯನ್ನು ನೀಡಿದ್ದಾರೆ.
ಸರ್ವ ಭಕ್ತಾದಿಗಳ ಆರಾಧ್ಯ ದೇವರಾದಂತಹ ಶ್ರೀ ಉದ್ಭವ ಚನ್ನಬಸವಣ್ಣನ ಪಾದಾರವೃಂದಗಳಿಗೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊನೆಯ ಶ್ರಾವಣ ಸೋಮವಾರದಂದು, ಅಂದರೆ 2/9/2024ರಂದ ಶ್ರೀ ಉದ್ಭವ ಚನ್ನಬಸವೇಶ್ವರನ ಮಹಾರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಜಾತ್ರೆಯ ಅಂಗವಾಗಿ ಇವತ್ತಿನಿಂದ ಸಾಯಂಕಾಲ ಸರಿಯಾಗಿ 7 ಗಂಟೆಗೆ ಜಾತ್ರಾ ಮಹೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರವಚನ ಕಾರ್ಯಕ್ರಮ. ಈ ಪ್ರವಚನ ಕಾರ್ಯಕ್ರಮಕ್ಕೆ ನಮ್ಮ ಬೈಲಹೊಂಗಲ್ ನಗರದ 3000 ಮಠದ ಶ್ರೀಗಳಾದಂಥ ಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಆಗಮಿಸಲಿದ್ದಾರೆ. ತದನಂತರ ಗುರುವಾರ ದಿನಾಂಕ 29/8/2024ರಂದ ಸರಿಯಾಗಿ ಮುಂಜಾನೆ 5 ಗಂಟೆಗೆ ರಥಶಿಲ್ಪಿಯ ಪೂಜಾ ಕಾರ್ಯಕ್ರಮ, ತದನಂತರ ಕಳಸ ಪೂಜಾ ಕಾರ್ಯಕ್ರಮ, ತದನಂತರ ಸಾಯಂಕಾಲ ಸರಿಯಾಗಿ 4:30 ಗಂಟೆಗೆ ಕಳಸಾರೋಹಣ ಕಾರ್ಯಕ್ರಮ ನಡೆಯಲಿದ್ದು ಮತ್ತು ಸಾಯಂಕಾಲ 7 ಗಂಟೆಗೆ ಉಪನ್ಯಾಸಕರಾಗಿ ಶ್ರೀ ಅಜಿತ್ ಹಂಜಿಯವರು ಉಪನ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಶನಿವಾರ ದಿನಾಂಕ 31/8/2024ರಂದ ಉಪನ್ಯಾಸಕರಾಗಿ ಶ್ರೀ ಉಳವಿ ಚನ್ನಬಸವೇಶ್ವರ ವಿಷಯದ ಬಗ್ಗೆ ನಮ್ಮ ಬೈಲಹೊಂಗಲ್ ನಗರದ ಶ್ರೀಮತಿ ಪ್ರೇಮಾ ಅಂಗಡಿಯವರು ಆಗಮಿಸಲಿದ್ದಾರೆ. ಇದರ ಗಣ ಅಧ್ಯಕ್ಷತೆಯನ್ನು ಶ್ರೀಮತಿ ಮಲ್ಲವ್ವ ಮಾಂತೇಶ್ ಅಂಗಡಿ ವಹಿಸಲಿದ್ದಾರೆ. ರವಿವಾರ ದಿನಾಂಕ 1/9/2024ರಂದ ಸರಿಯಾಗಿ ಸಾಯಂಕಾಲ 7 ಗಂಟೆಗೆ ನಮ್ಮ ಕಮಿಟಿಯ ನಿರ್ದೇಶಕರು ಹಾಗೂ ನಮ್ಮ ಹೌಸಿಂಗ್ ಕಾಲನಿಯ ನಿವೃತ್ತ ಪ್ರೊಫೆಸರ್ಗಳಾದಂತಹ ವೀರಭದ್ರ ಕೌದಿಯವರ ಎರಡು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ. ಆ ಪುಸ್ತಕಗಳು ಬದುಕಲೆಲ್ಲಿ ಓಡುವೆ ಹಾಗೂ ನಮ್ಮೂರ ಪಳಂಕರರು ಎಂಬ ಎರಡು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ. ಬಿಡುಗಡೆ ಕಾರ್ಯಕ್ರಮವನ್ನು ವೀರಭದ್ರ ಕೌದಿಯವರ ಮಾತೋಶ್ರೀಯವರು ಬಿಡುಗಡೆ ಮಾಡಲಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಅಧ್ಯಕ್ಷರಾದಂಥ ಶ್ರೀಮತಿ ಮಂಗಳಾ ಮೆಟ್ಗುಡ್ ವಹಿಸಲಿದ್ದಾರೆ. ಜಾತ್ರೆಯ ಕೊನೆಯ ಘಟ್ಟವಾಗಿ ಸೋಮವಾರ ದಿನ 2/9/2024ರಂದ ಜಾತ್ರಾ ಮಹೋತ್ಸವದ ನೂತನ ರಥದ ಪೂಜಾ ಕಾರ್ಯಕ್ರಮವನ್ನು ಮುಂಜಾನೆ ಸರಿಯಾಗಿ 11 ಗಂಟೆಗೆ ನೆರವೇರಿಸಲಾಗುತ್ತದೆ. ಈ ಪೂಜಾ ಕಾರ್ಯಕ್ರಮದಲ್ಲಿ ಹಾಗೂ ವೇದಿಕೆಯ ಕಾರ್ಯಕ್ರಮದಲ್ಲಿ ನಮ್ಮ ಬೈಲಹೊಂಗಲ್ ನಗರದ 3000 ಮಠದ ಶ್ರೀಗಳಾದಂತಹ ಮಣ್ಣಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಹಾಗೂ ನಮ್ಮ ಬಸವನಗರದ ಸ್ವಾಮಿಗಳಾದಂತಹ ವೇದಮೂರ್ತಿ ಡಾಕ್ಟರ್ ಮಾಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ ಅವರು ಪಾಲ್ಗೊಳ್ಳುತ್ತಾರೆ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಸಂಸದರಾದಂತಹ ಶ್ರೀ ಜಗದೀಶ್ ಶೆಟ್ಟರ್ ಹಾಗೂ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಹಾಗೂ ಡಾಕ್ಟರ್ ತೇಜಸ್ವಿನಿ ಮಾ ಗದಗ್ MBBS ಬಂಗಾರ ಪದಕ ವಿಜೇತರು ಸನ್ಮಾನಿತರಾಗಿ ಆಗಮಿಸಲಿದ್ದಾರೆ. ಅದರಂತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬೈಲಹೊಂಗಲ್ ಶಾಸಕರು, ಮಾಜಿ ಶಾಸಕರುಗಳು ಹಾಗೂ ಕಿತ್ತೂರು ಮತಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಬೈಲಹೊಂಗಲ್ ನಗರದ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ವ್ಯವಸ್ಥೆಯನ್ನು ನಮ್ಮ ರೈತ ಮುಖಂಡರಾದಂತಹ ಶ್ರೀ ಶಂಕರಪ್ಪಣ್ಣ ಯಡಳ್ಳಿಯವರು ಪ್ರಸಾದ ಸೇವೆಯನ್ನು ಮಾಡಲಿದ್ದಾರೆ. ಅದರಂತೆ ಪ್ರಸಾದ ಸೇವೆ ಮುಗಿದ ನಂತರ ಸರಿಯಾಗಿ ಸಾಯಂಕಾಲ 4:30 ಗಂಟೆಗೆ ಮಹಾರಥೋತ್ಸವದ ಕಾರ್ಯಕ್ರಮ ಜರುಗುವುದಿದೆ. ಆದ್ದರಿಂದ ಬೈಲಹೊಂಗಲ್ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತಾದಿಗಳು ಜಾತ್ರೆಯಲ್ಲಿ ಪಾಲ್ಗೊಂಡು ತನುಮನ ಧನದಿಂದ ಸಹಾಯ ಮಾಡಿ ಆ ಬಸವಣ್ಣನ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕಮಿಟಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ಉದ್ಭವ ಬಸವೇಶ್ವರರ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಉದ್ಭವ ಚನ್ನಬಸವೇಶ್ವರ ಮಹಾರಾಜ್ ಕಿ, ಶ್ರೀ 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 ಉಳವಿ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ.